ಶ್ರೀ ಕೊರವಂಜೇಶ್ವರಿ ದೇವಾಲಯ ಸುಕ್ಷೇತ್ರ ಕೊರವಿ. ಶ್ರೀ ಕೊರವಂಜೇಶ್ವರಿ ದೇವಾಲಯ ಸುಕ್ಷೇತ್ರ ಕೊರವಿ. ಹಿರಿಯರಿಗೂ ಕಿರಿಯರಿಗೂ ಶರಣು ಶರಣಾರ್ಥಿ. ಈ ಬಾವಿ ಒಳಗೆ ನೀವು ಕೊಡಗಳು ನೋಡತ್ತಿರಲ್ಲ, ಕೊಡಗಳು ಒಂದು ಈ ಒಂದು ಕೊಡಗಳು ಪವಾಡ ನಡೀಲತ್ತಾವ. ಈ ಊರೊಳಗೆ ಏನಂತ ಹೇಳ್ತೀವಿ, ಈ ವಿಡಿಯೋ ಕೊನೆ ತನಕ ನೋಡ್ರಿ. ನಾವು ಇವತ್ತು ಎಲ್ಲಿದ್ದೀವಿ ಹೇಳೋದಾದ್ರೆ ಜಿಲ್ಲಾ ಗುಲ್ಬರ್ಗ ತಾಲೂಕು ಕಾಳಗಿ ಮುಕ್ಕಂ ಕೊರವಿ ಎಂಬ ಗ್ರಾಮದಲ್ಲಿ ಇದ್ದೇವೆ. ಕೊರವಿ ಊರು ಅನ್ನುವುದಕ್ಕಿಂತ ಪವಾಡ ಕ್ಷೇತ್ರ ಹೇಳಬಹುದು. ಕೊರವಂಜೇಶ್ವರಿ ದೇವಿ ನೆಲೆಸ್ತಾಳ. ನೆಲೆಸಿರುವ ಈ ಭಾಗದೊಳಗೆ ಒಂದು ಪಕ್ಷದಲ್ಲಿ ಒಂದು ಬಾವಿ ಕಾಣಿಸ್ತದ. ಬಾವಿ ಒಳಗೆ ಕೊಡಗಳು ಬಿಡ್ತಾರೆ. ಯಾರು ಬಿಡ್ತಾರೆ ಅಂದ್ರೆ ಭಕ್ತರು ಬಿಡ್ತಾರೆ. ಅಂದರೆ ಏನಾರೇ ಹರಕೆ ಹೊತ್ಕೊಂಡು ಕೊಡಗಳು ಬಾವಿ ಬಿಟ್ಟಾಗ ಬಾವಿ ಒಳಗೆ ಬಿಟ್ಟಾಗ ತಂತಾನೆ ಕೊಡಗಳು ಮುಳುಗಿ ತಂತಾನೆ ತೇಲ್ತಾವ ಅಂತ. ಈ ದೇವಿ ಪವಾಡ ನಡೆಸ್ಕೊಂಡು ಹೊಂಟಾಳ. ಈ ಊರೊಳಗೆ ಏನಪ್ಪ ಐಶ್ವರ್ಯ ಸಂಗತಿ, ಕೊಡಗಳು ಎಲ್ಲ ಕೊಡ ನೀರೊಳಗೆ ಮುಳುಗ್ತಾವ, ತೇಲ್ತಾವ ನೀವು ಹೇಳ್ಬೋದು. ಬಟ್ ಆ ರೀತಿ ಅಲ್ಲ. ಈ ಕೊಡಗಳು ಯಾವ ರೀತಿ ಹೇಳಿದ್ರೆ ತಾಮ್ರ ಮತ್ತು ಬಿಂದಿಗೆ, ಮಣ್ಣಿನ ಬಿಂದಿಗೆ ಕೊಡಗಳು ಕಾಣಿಸ್ತಾವ. ಒಂದು ಸಣ್ಣ ದೇವಸ್ಥಾನ ಊರಾಗ ಒಳಗೆ ದೇವಿ ಮೂರ್ತಿ ಅದ, ಕೊರವಂಜೇಶ್ವರಿ ದೇವಾಲಯ. ದೇವಿ ಮೂರ್ತಿ ಅದ. ಈ ದೇವಿ ಮಾಡ್ತಿರುವ ಪವಾಡಗಳೇ ಇಲ್ಲಿನ ಜನ ಅಂತ ನೋಡೋ ಸಲುವಾಗಿ ಬರ್ತಾರೆ. ಬೇರೆ ಬೇರೆ ಊರ ಕಡೆಯಿಂದ ಬರ್ತಾರೆ. ನೋಡ್ರಿ, ಕೊಡಗಳು ಹೇಗೆ ಮ್ಯಾಗ ನೀರಿನ ಮ್ಯಾಗ ತೇಲ್ತಾವ ಚಂದ ತೋರಿಸಿದ್ದಾರೆ ಮಾಹಿತಿ. ತುಂಬ ಧನ್ಯವಾದಗಳು. ನೋಡ್ರಿ, ಕೊಡಗಳು ಹೇಗೆ ನೀರಿನ ಮೇಲೆ ತೇಲ್ತಾವ, ತುಂಬ ಚೆನ್ನಾಗಿದೆ. ಶುಭವಾಗಲಿ. ಶರಣು ಶರಣಾರ್ಥಿ, ಕುಟುಂಬ ಪ್ರಣಾಮ, ವಂದನೆಗಳು. ನೋಡ್ರಿ ಹೇಗೆ ಶುಭವಾಗಲಿ.
ನೀವು ಹೋಗಿ ಒಂದು ಕಡೆ ನೋಡ್ಕೊಂಡು ಬರ್ಬೋದು. ನಿಮಗೂ ಗೊತ್ತಾದ ಯಾವ ರೀತಿ ಅದ ಅಂತ ಹೇಳಿ ನಮ್ಮ ಕಲಬುರ್ಗಿ ಈ ರೀತಿ ದೇವಸ್ಥಾನ ಅದ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಅನ್ನಿಸ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಹೊಸ ಕಂಟೆಂಟ್ ಇಟ್ಕೊಂಡು ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀನಿ. ನೋಡ್ರಿ ಹೇಗಿದೆ ತುಂಬ ಮಾಹಿತಿಗಳು. ನೀಲ್ಕಂಠ ಅವರು ಹೇಗೆ ತುಂಬ ಮಾಹಿತಿಗಳನ್ನು ತಿಳಿಸಿಕೊಡುತ್ತಿದ್ದಾರೆ. ತುಂಬ ಚೆನ್ನಾಗಿದೆ, ಶುಭವಾಗಲಿ. ನೋಡಿ ಸುತ್ತಮುತ್ತ ಪರಿಸರ ಹೇಗಿದೆ, ತುಂಬ ಚೆನ್ನಾಗಿದೆ. ನೋಡಿ ಹೇಗೆ ಮಾಹಿತಿ ಇದೆ ನೋಡಿ, ತುಂಬ ಚೆನ್ನಾಗಿದೆ, ಶುಭವಾಗಲಿ. ರಥ ತುಂಬ ಚೆನ್ನಾಗಿದೆ ನೋಡಿ, ತುಂಬ ಧನ್ಯವಾದಗಳು. ನೋಡಿ ಈ ಬಾಜು ಶುಭವಾಗಲಿ, ತುಂಬ ಚೆನ್ನಾಗಿದೆ. ಒಳಗಡೆ ಲಿಂಗ ಇದೆ ನೋಡಿ, ಹೇಗೆ ಮಾಹಿತಿಯನ್ನು ತಿಳಿಸಿಕೊಡುತ್ತಿದ್ದಾರೆ. ಶುಭವಾಗಲಿ, ತುಂಬ ಧನ್ಯವಾದಗಳು. ನೋಡಿ ನೋಡಿ ತುಂಬ ಚೆನ್ನಾಗಿದೆ, ಶುಭವಾಗಲಿ. ನೋಡಿ ನಮ್ಮ ಸಂಗಡ ಬಂದವರು ನೋಡಿ ತುಂಬ ಚೆನ್ನಾಗಿದೆ. ಹೇಗೆ ಮಾಹಿತಿಯನ್ನು ತಿಳಿಸಿಕೊಡುತ್ತಿದ್ದಾರೆ. ಶುಭವಾಗಲಿ.
ಹೇಳ್ರಿ, ಕಾಣುತ್ತಿಲ್ಲ ನೋಡ್ರಿ.
ನೋಡ್ರಿ ಮಾಹಿತಿಯನ್ನು ಸರಿಯಾಗಿದೆ, ಮಾಹಿತಿ
ಬಂತಿಲ್ಲ.
ಫುಲ್ ತುಂಬ ಚೆನ್ನಾಗಿದೆ ನೋಡ್ರಿ. ಶುಭವಾಗಲಿ.
ಹಾಂ, ಒಂದು
ನೋಡ್ರಿ ಶುಭವಾಗಲಿ,
ಆಗ್ಯದ.
ಧನ್ಯವಾದಗಳು. ಸರಿ, ಲಿಂಗ ಹೇಗಿದೆ ತೋರಿಸುತ್ತಿದ್ದಾರೆ, ತುಂಬ ಧನ್ಯವಾದಗಳು. ಬಸವಣ್ಣ ನೋಡಿ ಚೆನ್ನಾಗಿದೆ. ಶುಭವಾಗಲಿ. ಕುಂತ್ಕೊಳ್ಳೋದಕ್ಕೆ ಹೇಗೆ ಜಾಗ ಇದೆ ನೋಡಿ, ಚೆನ್ನಾಗಿದೆ ಕುಂತ್ಕೊಳ್ಳೋದಕ್ಕೆ, ತುಂಬ ಸರಿಯಾಗಿದೆ ಮಾಹಿತಿಯನ್ನು ನೋಡಿ, ತುಂಬ ಚೆನ್ನಾಗಿದೆ. ಶುಭವಾಗಲಿ. ಶರಣಾರ್ಥಿ ನೋಡಿ, ಇಲ್ಲಿದ್ದು ಗುಲ್ಬರ್ಗನಿಂದ ಕೊರಂಜೇಶ್ವರಿ ಕೊರವಿ ಎಂಬ ಊರಿಗೆ ಸುಮಾರು ಒಂದು 60 ಕಿಲೋಮೀಟರ್ ಆಗ್ಬೋದು, ಹೆಚ್ಚು ಕಮ್ಮಿ 60 ಕಿಲೋಮೀಟರ್. ಗುಲ್ಬರ್ಗದಿಂದ ಕೊರವಂಜೇಶ್ವರಿ ಕೊರವಿ ಎಂಬ ಊರಿಗೆ 60 ಕಿಲೋಮೀಟರ್. ನೋಡಿ ತುಂಬ ಚೆನ್ನಾಗಿದೆ. ಶುಭ ಗಣಪತಿ ನೋಡಿ ಹೇಗಿದೆ ಮಾಹಿತಿ ನೋಡಿ. ಹೀಗೆ ನೀಲ್ಕಂಠ ಅವರನ್ನು ಹೇಗೆ ಮಾಡಿ ಬರುತ್ತಾರೆ ನೋಡಿ, ತುಂಬ ಚೆನ್ನಾಗಿದೆ. ಹೇಗೆ ಸಹ ಮಾಡುತ್ತಿದ್ದಾರೆ, ಸಹ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಶುಭವಾಗಲಿ.
ನೀವು ಬರ್ರಿ, ನೀವು ಬರ್ರಿ.
ನೋಡ್ರಿ ಅವರು ಹೇಗೆ ಮಾಡುತ್ತಾರೆ,
ಹಾಂ, ಈ ಕಡೆ ನೋಡ್ರಿ. ಹಾಂ ರೀ, ಕಾಣತ್ತೀರಿ. ಓಕೆ. ಹಾಂ, ಮಾಡ್ರಿ.
ಅವರು ಹೇಗೆ ಸಹ ಮಾಡುತ್ತಿದ್ದಾರೆ ನೋಡಿ, ಮಾಡಿದ್ದಾರೆ.
ಹಾಂ ರೀ. ಓಕೆ. ಹಾಂ ರೀ.
ಶ್ರೀ ಕೊರವಂಜೇಶ್ವರಿ ದೇವಾಲಯ ಸುಕ್ಷೇತ್ರ ಕೊರವಿ. ಹೇಗೆ ತುಂಬ ಚೆನ್ನಾಗಿದೆ. ಶುಭವಾಗಲಿ. ಶರಣು ಶರಣಾರ್ಥಿ, ಕೋಟಿ ಒಂದು ಪ್ರಣಾಮ್. ತುಂಬ ಧನ್ಯವಾದಗಳು, ವಂದನೆಗಳು, ಶುಭವಾಗಲಿ. ನೋಡಿ, ತುಂಬ ಚೆನ್ನಾಗಿದೆ, ಶುಭವಾಗಲಿ. ಮಾಹಿತಿ ತಿಳಿಸಿಕೊಡೋದಕ್ಕೆ ತುಂಬ ಧನ್ಯವಾದಗಳು ನೀಲ್ಕಂಠವರಿಗೆ. ನೋಡಿ, ತುಂಬ ಚೆನ್ನಾಗಿದೆ. ನೋಡಿ, ಅವರು ನೀಲ್ಕಂಠ ಅವರು ತೀರ್ತು ಕುಡಿದರು. ನೋಡಿ, ದೇವಸ್ಥಾನ ದೇವಾಲಯ ತುಂಬ ಚೆನ್ನಾಗಿದೆ, ಶುಭವಾಗಲಿ. ಅಮ್ಮ ತಾಯಿ ಕೋರಂಜೇಶ್ವರಿ ದೇವಾಲಯ, ತಾಯಿ ದೇವಿ, ಶರಣು ಶರಣಾರ್ಥಿ, ಕೋಟಿ ಒಂದು ಪ್ರಣಾಮ್. ನೋಡಿ ಹೇಗಿದೆ, ತುಂಬ ಚೆನ್ನಾಗಿದೆ, ಶುಭವಾಗಲಿ. ತುಂಬ ಧನ್ಯವಾದಗಳು, ಶರಣು ಶರಣಾರ್ಥಿ, ಶುಭವಾಗಲಿ. ಅವರಿಗೂ ಶುಭವಾಗಲಿ, ನಮಗೂ ಶುಭವಾಗಲಿ. ತುಂಬ ಧನ್ಯವಾದಗಳು, ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ, ಶುಭವಾಗಲಿ. ತುಂಬ ಚೆನ್ನಾಗಿದೆ ನೋಡಿ ಹೇಗೆ. ಶ್ರೀ ಕೋರಂಜೇಶ್ವರಿ ದೇವಾಲಯ ಸುಕ್ಷೇತ್ರ ಕೊರವಿ. ತುಂಬ ಧನ್ಯವಾದಗಳು, ಶುಭವಾಗಲಿ, ಚೆನ್ನಾಗಿದೆ. ಶರಣು ಶರಣಾರ್ಥಿ.